ಅಲ್ಲಪ್ಪ ಆಕ್ಸಿಡೆಂಟ್ ರಸ್ತಿನಲ್ಲಿ ನಾವು ರೋಡ್ ಸೇಫ್ಟಿ ಕಾನೂನುಗಳನ್ನು ಮಾಡಿದ್ದೀವಿ ಸಿ ಡ ಡ್ರೈವರ್ಗಳು ಅವರ ತಪ್ಪುಗಳಿಂದ ಆಕ್ಸಿಡೆಂಟ್ಗಳಾದರೆ ಸರ್ಕಾರ ಹೆಂಗೆ ಒಣಗಾರ ಕೇರ್ ಮಾಡ್ತದೆ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಸಿ ನಿನ್ನೆ ಲಾರಿ ಒಂದು ಕ್ಯಾಂಟರ ಆಕ್ಸಿಡೆಂಟಾಗಿ ಒಳಗಡೆ ನುಗ್ಗಿರೋರು ಪಾಪ ನಾನು ಅವರಿಗೆ ಸತ್ತವರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅವರು ಕುಟುಂಬದ ವರ್ಗದವರಿಗೆ ಅವರು ಸಾವಿರ ದುಃಖ ಬರೆಸ್ತಕ್ಕಂಥ ನಾನು ಎಲ್ಲ ಕೃಷ್ಣ ಬೈರೇಗೌಡನಿಗೆ ಬೆಳಿಗ್ಗೆ ಹೋಗಿ ಅವನ್ನೆಲ್ಲ ಭೇಟಿ ಮಾಡಿ ಪರಿಹಾರ ಘೋಷಣೆ ಮಾಡುವಂತ ಹೇಳಿದ್ದೇನೆ ಕೃಷ್ಣ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಅವ್ರಿಗೆ ಹೋಗಕ್ಕೆ ಕೇಳಿದ್ದೆ ಅವರು ಹೋಗಿ ಮಾಡಿದ್ದಾರೆ ಬಟ್ ಬಿಜೆಪಿ ಹತ್ತು ಲಕ್ಷ ಆಗಬೇಕಂತ ಹೇಳಿದ್ರೆ ಅವರೆಷ್ಟು ಕೊಟ್ಟಿದ್ರು

ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ ಇದು ಸರ್ಕಾರ ಮೊದಲಿಂದಲೂ ಕೂಡ ಕೊಡ್ತಾ ಬಂದಿದೆ ಅವರ ಕುಟುಂಬ ವರ್ಗದವ್ರಿಗೆ ಅವರಿಗೆ ಸಾಂತ್ವನ ಹೇಳಲಿಕ್ಕೋಸ್ಕರವಾಗಿ ಈ ಥರದ್ದು ಮಾಡ್ತೀವಿ ಹಾಗಂತೇಳಿ ಸಾವುಗೆ ಸಮಾನ ಅಂತಲ್ಲ ಪರಿಹಾರ ಬಿಜೆಪಿ ಅಂತಲ್ಲ ಸರ್ ಎಲ್ಲರೂ ಕೂಲಿ ಕಾರ್ಮಿಕರು ಮತ್ತೆ ಮನೆಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ರು ಹಾಗಾಗಿ ಸರ್ಕಾರ ಏನಾದ್ರನ್ನ ಪರಿಗಣಿಸುತ್ತ ಅಂತ ಬಿಜೆಪಿ ಬೇಡ ಸರ್ ಬಿಜೆಪಿ ವಿಚಾರ ಕೂಲಿ ಕಾರ್ಮಿಕರಿದ್ರು ವಿದ್ಯಾರ್ಥಿಗಳಿದ್ರು ಅಂತ ಜಾಸ್ತಿ ಮಾಡ್ತಾರೆ ಈಗ ಸರ್ಕಾರ ಆಕ್ಸಿಡೆಂಟ್ ಆದವ್ರಿಗೆ ಐದು ಲಕ್ಷಗಳನ್ನ ಕೊಡ್ತೀವಿ ಗೊತ್ತಾಯ್ತಾ ಸತ್ತದವ್ರಿಗೆ ಆಕಸ್ಮಿಕವಾಗಿ ಸತ್ತದವ್ರಿಗೆ ಎರಡು ಲಕ್ಷ ಕೊಡ್ತೀವಿ ಇವ್ರಿಗೂ ಕೂಡ ಐದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದ್ವಿ ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಬಹುದು ಅಂತ ಸರ್ಕಾರ ಕೂಲಿ ಕಾರ್ಮಿಕರು ವಿದ್ಯಾರ್ಥಿಗಳ ಹೆಚ್ಚಿನ ಸಂಖ್ಯೆ ಇದ್ದಾರೆ ಅಂತ ಹೇಳಿದ್ರು ಸರ್ ಮತ್ತೆ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳು ಜಾಸ್ತಿ ಇದ್ದಾರೆ ಎಲ್ಲ ಆರ್ಥಿಕವಾಗಿ ಹಿಂದೂರು ದವರೇ ಕೊಡೋದು ಕೊಡೋ ಪ್ರಿಯಾರ ಸ್ಪೆಷಲ್ ಕನ್ಸಿಡರೇಷನ್ ಆಗುತ್ತಾ ಅಂತ ಸರ್ಕಾರ ಈಗ ಒಬ್ರುಗೂ ಕೊಡೋಕೆ ಬರಲ್ಲ ಇದು ಇಟ್ಸ್ ನಾಟ್ ಎ ಕ್ವಶ್ಚನ್ ಆಫ್ ಒಬ್ಬರಿಗೆ ಕೊಡೋದು ಇನ್ನೊಬ್ರುಗೂ ಕೊಡದೆ ಇರೋ ಅಂತಂಗ ಎಲ್ಲರಿಗೂ ಈಕ್ವಲ್ ಆಗಿ ಕೊಡಬೇಕು ಯಾವಾಗ ಅಲ್ಲಿ ಗಲಾಟೆ ಆಯ್ತಿದ್ದು ಹೋಗ್ಲಿಲ್ಲ ಇವರು ಈಗೆಲ್ಲ ಗಲಾಟೆ ಎಲ್ಲ ಕಡಿಮೆ ಆದ್ಮೇಲೆ ಹೋಗಿದ್ದಾರೆ ಯಾಕೆ ಹೋಗಲಿಲ್ಲ ಅವರು ಇಷ್ಟು ಇಷ್ಟು ವರ್ಷ ಎರಡು ವರ್ಷದಿಂದ ಆಯ್ತಲ್ಲ ಎರಡು ವರ್ಷದಿಂದ ಯಾಕೆ ಹೋಗಲಿಲ್ಲ ಸರಿ ಧರ್ಮಸ್ಥಳದ ಎಸ್ ಐ ಟಿ ತನಿಖೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ ಹಾಗಾಗಿ ವಿಳಂಬ ಆಗ್ತಾ ಇಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಸರ್ಕಾರ

ಈ ಕೋರ್ಟ್ಗೆ ಹೋಗಿರೋರು ಯಾರು ಕೇಳಪ್ಪ ಸಿ ಒಂದು ಧರ್ಮದ್ದಲ್ಲ ಅದು ಕಾರ್ಯಕ್ರಮ ಅದು ಸಾಂಸ್ಕೃತಿಕವಾಗಿ ನಡೀತಾ ಒಂದು ಕಾರ್ಯಕ್ರಮ ಮತ್ತೆ ಎಲ್ಲ ಜನರು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಒಂದು ನಾಡ ಹಬ್ಬ ಇಂಥದೇ ಧರ್ಮದವರು ಭಾಗವಹಿಸಬೇಕು ಇಂಥ ಧರ್ಮದವ್ರು ಭಾಗವಹಿಸ್ಬಾರ್ದು ಅಂತ ಇಲ್ಲ ಈ ಹಬ್ಬದಲ್ಲಿ ಇದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಹಬ್ಬ ಈ ಹಬ್ಬದಲ್ಲಿ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಭಾಗವಹಿಸಬೇಕು ಬಿಜೆಪಿ ಮೇಲೆ ಬ್ಯಾಕ್ ಟು ಬ್ಯಾಕ್ ಎಫ್ ಐ ಆರ್ಗಳು ಮೂರು ದಿನದಲ್ಲೂ ಕೂಡ ಆಗ್ತಾ ಇರೋದು ಸಿಟಿ ರವಿ ಇರ್ಬೋದು ಯತ್ನಾಳ್ ಎಲ್ಲರ ಮೇಲೂ ಆಗ್ತಾ ಇದಾವೆ ಇದು ರಾಜಕಾರಣ ಅನ್ನುವಂಥದ್ದು ರಾಜಕಾರಣ ಮಾಡಕ್ ಹೋಗೋದಿಲ್ಲ ಅವರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಕ್ರಿಮಿನಲ್ ಪ್ರಚೋದಕಾರಿ ಭಾಷಣ ಪ್ರಚೋದನಾಕಾರಿಯಾದಂಥ ಭಾಷಣ ಮಾಡಿದ್ರೆ ಏನು ಮಾಡಬೇಕಾಗುತ್ತೆ ಸಿ ನೆಮ್ಮದಿ ಶಾಂತಿಯನ್ನು

ಇದು ಪರ ನಾನು ಹಿಂದೂ ಅಲ್ವ ನಾನು ಯಾರು ನಾನು ಹಿಂದೂನೇ ನನ್ನ ಹೆಸರಿನಲ್ಲಿ ಎರಡು ದೇವ್ರುಗಳಿದ್ದಾವೆ ಈಶ್ವರ ವಿಷ್ಣು ಎರಡು ದೇವ್ರುಗಳಿದ್ದಾವೆ ಮತ್ತೆ ನಿನಗೆ ಸಿದ್ಧ ಅಂದರೆ ಈಶ್ವರ ರಾಮ ಅಂದರೆ ವಿಷ್ಣು ಎರಡು ಹೆಸರುಗಳಿದ್ದಾವೆ ಎರಡು ದೇವರುಗಳಿದ್ದಾವೆ

ಬಿಜೆಪಿ ಈಗ ಬಿ ಜೆ ಪಿ ಪ್ರೈಮ್ ಮಿನಿಸ್ಟರ್ ಯಾರು ಹಾಂ ದೇಶದ ಪ್ರೈಮ್ ಮಿನಿಸ್ಟರ್ ಯಾರು ಮೋದಿ ಇಲ್ಲ ಹೇಳಬೇಕು ಅವರು